ಗಣಪತಿಗೆ ಹಾ ಹಾ ಮಾರ್ಗ ಮಾರ್ಯಾಕ ಆಗಂಗಿಲ್ಲ ಹಾ ಹಾ ಕೇಳಿತ್ತು ಗಣಪತಿಯೇ ಜೋಕ್ ಮಾರ್ಗ ಮಾರ್ಯಾಕ ಆಗಂಗಿಲ್ಲ ಅಂತ ಹೇಳಿರ ಇವ ಹೇಳ್ಯಾರಿ ಹೇಳ್ತಾನ ಏನು ಮಾಡಿ ಹೇಳತ್ರಿ ಹಾ ಏನ ನನ್ನ ತಾಯಿ ಗೊಂಬೆ ತಯಾರು ಮಾಡುವಾಗ ಹಾ ಎಲ್ಲರೂ ಲಕ್ಷ್ಮೋಟ ಕೇಳಿರಿ ಹಾ ಕೇಳಿರಲ್ಲ ಆದಿ ಏನು ಮಾಡಿದಾತ ಗೊಂಬೆ ತಯಾರು ಮಾಡುವಾಗ ಹಾ ಮಾಡುದ ಜೋಡಣಾ ಮಾಡೋದಾ ಅದಕ್ಕೆ ಜೋಡಣ ಮಾಡುವುದ ಮಾಡ್ತೀವಿ ಆ ಅದಕ್ಕೆ ಗಣಪತಿಗೆ ಮತ್ತು ಜೋಕುಮಾರ್ಗೆ ಮಾರಿ ಆಗಂಗಿಲ್ಲ ಅಯ್ಯೋ ಹೇಳ್ತಾನೂ ಏ ಸುರೇಶ ನನಗೆ ಸಂಶಯ ಬರ್ತದ ಏನಂತ ಹೇಳಿ ಆ ಜೋಡಣ ಇದರಂತ ಹೋಗಿ ನೋಡ್ಲಿಕ್ಕೆ ಹೋಗಿದ್ರ ನಾ ಅಂತ ನನಗೆ ಸಂಶಯ ಬರ್ತೈತಿ ನನಗೆ ಅದಕ್ಕೆ ತಮ್ಮ ಆ ಜೋಡನಾ ಇಲ್ಲ ಅಂತ ಹೇಳಿ ಓ ಏನು ಮಾ ಜೋಡಣ ಇಲ್ಲದವ್ಗೆ ಇಬ್ಬರು ಮಕ್ಳು ಹೆಂಗೆ ಹುಟ್ಟರು ಓ ಇಬ್ಬರು ಮಂದಿ ಮಕ್ಳು ಹೆಂಗೆ ಹುಟ್ರು ಶುಭ ಲಾಭ ಇಬ್ರು ಮಕ್ಳ ಜನ್ಮ ತಾಳ್ಯಾರ ತಾಳ್ಯಾರುಕುರಿ ಹಾಕುವ ಕುರ್ಕುರಿ ಹಾಕುವ ಕುರ್ಕುರಿ ತಿಂದು ಕಿರಿಕಿರಿ ಬೇಕಾ ಎಲ್ಲಾನ ಮತ್ತ ಮೇಲಾಗಿ ಗಣಪತಿಗಿಬ್ರು ಹೆಂಡ್ರದಾರದಿ ಸಿದ್ಧಿ ಇಬ್ರು ಹೆಂಡ್ರದಾರ ಜೋಡ್ನಾ ಇಲ್ಲದ ಇಬ್ಬರು ಹೆಂಡ್ರ ಹೆಂಗ ಆಳ್ತಿದ್ದ ನಿನ್ನ ಮಾತಿನ ಹೋಗ್ಲಿ ಸುರೇಶ್ರೆ ಬಾಂದ್ರ ಪಕ್ಕ ಇನ್ನ ಮುಂದಿನ ಸಂದಿಗೆ ತಾಯಿ ಮೈತಿ ಬಿಡುಗಡೆ ನನಗೆ ಆಗಂಗಿಲ್ಲ ಕೈ ಎತ್ತು ನನಗ ನಾನು ನನಗ ಶರಣಾಗ ಬೇಕಾಗಿಲ್ಲ ಇದನ್ನ ಧೈಮ ಕುತ್ತದಲ್ಲ ಇವ್ರ ಮುಂದ ಮೂರ್ ಸಲ ಮುಕ್ಕಳಿ ರೋಕ್ ಬಾಯ್ ತೋಕ ನನಗ ನಾ ಹೇಳ್ತಾನೆ ಅದಕ್ಕೆ ತಮ್ಮ ಬಿಟ್ಟು ಏನತ್ತ

哎呀！ ಸರಾಯಿ ಬಾಟ್ಲೇ ಸೇರಿಯಳ ಕಾಕನ ಮೈಯಾಗ ಒಟ್ಟ ಲಯತ ಕೇಳೋ ಹೆಂಗ மா ஏப்பண்ட சோழ சாய்யர் ಕೃಷ್ಣ ಪರಮಾತ್ಮ ಅನ್ನೋ ಅಂತ ಒಬ್ಬನಾಗಿದ್ದಾನು ಹೇಳಿ ಏನತ್ತ ಕೃಷ್ಣ ಪರಮಾತ್ಮ ಅಂದ್ರೆ ತಮ್ಮ ಕೃಷ್ಣ ಪರಮಾತ್ಮ ಸೋಳ ಸಾವಿರ ಬ್ರಹ್ಮಾಚಾರ್ಯ ಇದು ಅಲ್ದ ಏನತ್ತ ಅವನ ಯಾಕೆ ಹೆಂಗ ಮಾತಾಡುದಂಗ ಸೋಳ ಸಾವಿರ ಗೋಪಿಕಾ ಸ್ತ್ರೀಯರು ನನಗ ಕೃಷ್ಣ ಪರಮಾತ್ಮ ಹೆಂಗದಲ್ಲ ನೂರ ಕುರಿಯಾಗ ಒಂದು ಟಗರ್ ಇದ್ದಾಗ ನಾನು ಪರಮಾತ್ಮಾನು ಲೆಕ್ಕ ನೋಡ್ರಿ ಸೋಳ ಸಾವಿರ ಗೋಪಿಕಾ ಸ್ತ್ರೀಯರ ಒಳಗ ಕೃಷ್ಣ ಪರಮಾತ್ಮ ಹಬ್ಬ ಇದ್ದ್ರಿ ಎಲ್ಲ ಸುಮ್ ಕೂತಾರು ಗಪ್ ಸುಮ್ ಗಪ್ ಕೂತಾರು ಪಾಡ ನಿನ್ನ ಜರ್ ಕರ್ತ ಏನಾಗ್ತಿತ್ತು ಎಲ್ಲಾರು ಕೂಡಿ ಒಮ್ಮೆ ಎದ್ದಿದ್ರಂದ್ರ ಸೋಳ ಸಾವಿರ ಹೆಂಡ್ರ ಎಲ್ಲಾ ಒಮ್ಮೆ ಬಂದಿರ ಕೃಷ್ಣ ಪರಮಾತ್ಮ ಏನ್ ಮಾಡ್ತೀವಿ ಮಾಡಿದ್ದ ಪಾವ್ ಕಿಲೋ ಎಣ್ಣೆ ತಗೊಂಡ್ ಹೌಸ್ತಿದ್ದಿ ಕಂಬೋಗಿ ಕಡೆ ಮಾರಿ ಮಾಡಿ ಏನ್ ಮಾಡ್ತಿದ್ದಿ ಇದು ಹೆಂಗ್ ಉದಾಹರಣೆ ಇದು ಉದಾಹರಣೆ ಹೆಂಗ್ ಗೊತ್ತೇನ ಸಾವಿರ ಕರಿಯಾಗ ಸಾವಿರ ಕುರಿಯಾಗ ಒಂದು ಟಗರ ಬಿಟ್ಟಂಗ ಅದಿತ್ತಿದ್ರ ಜಲಮ ಹೆಂಗ ಕೆಲಸ ಬೇಡತಮ್ಮ ಇದನ್ನ ತಿಕ್ಕಾಡಿ ಕೊಲ್ತಾವ ಬರೀ ಬರೀ ಓಡಿಸಿ ಓಡಿಸಿ ಹಂಗ ಇದೇನ್ ಹೇಳತ್ತಿದಿಲ್ಲ ಈ ಡಂಬರಾಟ ಏನ ಗಂಡ ದೇವರು ಬಹಳ ದೊಡ್ಡವ ಗಂಡ ದೇವರು ದೊಡ್ಡ ಹೇಳತ್ತ ಕೃಷ್ಣ ಪರಮಾತ್ಮ ದೇವ್ರಿಗೆ ಸಾವಿಲ್ಲ ಕೇಳಿಲ್ಲ ಜನನಿಲ್ಲ ಮರನಿಲ್ಲ ದೇವ್ರಿಗೆ ಸಾವ ಇಲ್ಲ ಮಗ ಹೇಳ ಒಂದೊಂದು ಟೈಮ್ ಅದೊಳಗ್ರಿ ಯಾವ ಕೃಷ್ಣ ಪರಮಾತ್ಮ ಏನತ ಒಂದ ಗಿಡದ ಬಡ್ಡಿಯಾಗ ಉದ್ದು ಕಾಲ ಮಾಡಿ ಕೂತಿದ್ದ ಬರೇ ನಮ್ಮ ನಿಮ್ಮಂತ ಒಂದು ನರಮಾನವ ಏನ್ ಬ್ಯಾಟಿ ಆಡುವಂತ ನರಮಾನವ ಮನುಷ್ಯ ಬರೇ ಬಾಣಿನಿಂದ ಕೃಷ್ಣ ಪರಮಾತ್ಮನ ಅಂಗಾರದಾಗ ಹೊಡೆದ್ರೂ ಜಾಗಾದ್ಮೇಲೆ ಕೃಷ್ಣ ಪರಮಾತ್ಮನ ಅಂತ್ಯ ಆಗ್ಯದ ಮತ್ತ ದೇವ್ರ ಸತ್ತಾನು ಯನ ಜೀವಂತ ಬರೇ ಒಂದು ಮನುಷ್ಯನ ಕೈಯಾಗ ಯಾಕ ಸಿಕ್ಕ ಸತ್ತ ಮನುಷ್ಯನ ಕೈಯಾಗ ಹಿಂದಿಕಾಗ ಮಾಡಿರುವಂತ ಕರ್ಮದು ನೀವು ರಾಮ ಅವತಾರ ಇದ್ದಾಗ ವಾಲಿಬ್ ಹೊಡೆದಿದ್ದಿ ಅವನ ಬಂದು ನಿನಗ ಹೊಡಿಬೇಕಾಗೇತಿ ನೀ ಮಾಡಿದು ನೀನೆ ಉಣ್ಣು ನೀಡಬ್ಯಾಡು ಯಾರಿಗೆ ಅದಕ್ಕೆ ಹೇಳ್ತಾರ ನೋಡ್ತಾನ ನೀ ಮಾಡಿದು ನೀನು ನೀಡಬ್ಯಾಡು ಯಾರಿಗೆ ಒಂಡೊಳದಾಗಲತಮ್ಮ ತಗದಿಡೋ ನಾಳೆ ನಾರಿಗೆ ಒಂಡೊಳದಾಗಲತ ತಗದಿಡೋ ನಾಳೆ ಯಾರಿಗೆ ಏನು ಮಾಡ್ತೀವನ್ನ ಉಣಬೇಕಾಗ್ಯದ ಅದು ಉಣ್ಣಬೇಕಾಗ್ಯದ ಸುನ್ಮುರಿ ಧೂಳು ಮ್ಯಾಗ ಹಾರಬೇಕಾಗ್ಯದ ರೀ ಹಾರ ಬೇಕಾಗ್ಯದ ಅದಕ್ಕೆ ತಮ್ಮ ಇಲ್ಲಿ ಹೆಂಗ ಏನ ಗಂಡ ದೇವ್ರು ದೊಡ್ಡದ ದೊಡ್ಡವ್ರು ಅಂತ ಹೇಳ್ತಾರ ಅವ ಹೆಂಗೆ ದೊಡ್ಡವ ಆಗ್ತಾನೆ ನೋಡುನು ತಮ್ಮ ಹಾ ನಿಮ್ಮ ಗಂಡ ದೇವ್ರು ಏನು ದೊಡ್ಡವಂದಿನ ಪಾಂಡ್ರಾಪುರದ ವಿಠ್ಠಲ ದೊಡ್ಡವ ಅದಾನತ್ರಿ ಹಪ್ಪ ಹತ್ತು ಅವ್ತಾರ ನೀನು ಹತ್ತ ಅವ್ತಾರ ಆಗ್ಬೇಕಾದ್ರೆ ದಗದ ಬ್ಯಾರೆ ಆಗೈತಿ ಹ್ಯಾಂಗಾಗ್ಯಾವ ಅದಕ್ಕೆ ತಮ್ಮ ಆಹಾ ನಡಿಲ ಸಣ್ಣಗೆ ಇದು ಗಂಡ ದೇವ್ರ ದೊಡ್ಡುವಂತ ಈ ದೇವರ ಸುದ್ದಿ ತಗದ ಕೊಡುವೆ ಕೇಳೋ ಎನಮ್ಯಾಗ ತಮ್ಮ ಕೃಷ್ಣ ಸಹಿತ ಗಂಡ ದೇವರ ಎದ್ದ ಆವಾಗ ಅಪ್ಪ ಅಪ್ಪ ಹಾಗೆ ಉಳಿಬೇಕಾಗಿತ್ತು ತಾಗಿನ ಆಗ ಶಕ್ತಿ ಪೂಜಾ ಹಾಕಿದ ಹೇ ಗಣಸರು ಅತ್ತ ಹೋಗ್ತಿದ್ಯಲ್ಲ ಪೂಜಾದ ಇವರ ಕೃಷ್ಣನೆತ್ತ ವಿಚಾರ ಮಾಡಿದ ಪ್ರಾಣ ಇವರ ಕೃಷ್ಣನೆತ್ತ ವಿಚಾರ ಮಾಡಿದ ಪ್ರಾಣ பாமீங்க சக்தி பூஜா ஹாக்கி ஏனசர் அட்டோது எல்லா பூஜா see you there. ಕೂಸಿನ ತಂದೆ ದಪ್ಪ ತನ್ನ ಬಗಳಾಗ ಇದರ ಒಳಗ ಜರ ಸಾ ಬರ್ತ ನಾನಾಗ ಇವರ ಕೃಷ್ಣನ ಯಾವ ಬಸರ ಮಾಡಿದ ಸೋನ ಹೊಡಿಬೇಕಾದ್ರ ಉಷ್ಣು ಸಹಿತ ಸೀರೆ ಮತ್ತೆ ಈ ಸೀರೆ ಉಟ್ಟ ಮೋಹಿನಿ ಅವತರ ತಾಳ್ಯ ನಾವ கேரி ஆன ஏ பகுடி ஆக்க ஆடாதோ ஆகின கைய சோல ஆண்டவரு கௌர கைய சோத்த பலக்க அல்ல வந்த பகத ஆடு ஏ அன்ன வர்ச வசத்த Tanggal warasanya tuh, asal itu aja, naga lagi அர்ஜுன ஆ அந்த மூரத கண்ட அருஜுன சைத்த சீரிய சீரி ஒட்டபிரமி நாம பத்தோ என்ன பண்ட்ராபூர்வ இத்தல தட வந்தி ஜகதாக ீழித்தன நான் கையா நம கையோ எது ஆஷவாரி நடுவண்டி சங்கத்து பண்டராபுர ஹோகேளா கெட்டி பிரண ஹோய்த்த குண்ட பாண்டாபுர சோ பிராண மாத்திர வா வில நித்த விச்சார மாணனப்பண்ண மனவாக இதன ஹிங்க பித்திர்த்த ஆத்தைத்து ஜவாக ಬಂದ ಹಾದಿ ಮಾತ್ರ ಮಾಡ್ಬೇಕಾ ಏನ್ ಮಾಡ್ತಾರೆ ಏ ಸ್ವತ ಬಿತ್ತಲ ಸೀರೆ ನನ್ನ ಸೀರೆ ಉತ್ತ ಸಕುಬಾಯಿ ಯಾವ ತಾಳ ನಾವು ಸಕುಬಾಯಿ ತರ್ತಾಳು ಗಂಡನ ಮನೆಗೆ ಬಾ ಏ ಕಸ ಮುಸ್ರಿ ಮಾಡತ್ತೆದೋ ಆಕೆಯ ಮನೆಯಾಗ ಜನ ರೊಟ್ಟಿ ಒನಿಗಿ ಬಡಿಯತ್ತಿದ್ದ ಕೇಳಿ ಆವಾಗ ತಮ್ಮ ದನಗೋಳ ಹೆಣ ಕಸ ಮಾಡತ್ತೆ ಏ ಬರೇ ಕಸ ಮುಸರಿ ಎತ್ತ ನಡಿಯತ್ತೈತಿ நோட குச்சுபேதி எழி எழி எளிச்சு டங்க நித்த பண்ட்ராபுர விட்டால விளி முகி கால் கட்ட பண்ட்ராபுர விட்டால கை தகித்த கலி முகி காலக் மாத்த ಕಂದ್ರಾಪುರದ ಬಿಟ್ಟ ಟಾಂಕದ ಮೇಗಿನ ಕೈ ತಗ ಅಂತ ಹೇಳ್ತಾರ ಮತ್ತೆ ಇಲ್ಲಿ ಸಿರಿ ಊಟ ಇಲ್ಲಿ ಬಂದನla ಮ ಸಕ್ಕೋಬಾಯಿ ದನಿಗೆ ನೀ ಹೆಂಗ ಟಂಕದ ಮೇಗಿನ ಕೈ ತಗದಿ